ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಬಹುದಿನಗಳ ಬೇಡಿಕೆಯಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಅನಾವರಣಕ್ಕೆ ಸಕಲ ಸಿದ್ಧತೆಗಳು ನಡೆದಿವೆ. ತಾಲೂಕಿನ ದಲಿತ ಮುಖಂಡರಾದ ಮಲ್ಲಿಕಾರ್ಜುನ್ ರಾಸಿಂಗೆ ಮತ್ತು ಸುರೇಶ್ ತಳವಾರ್ ನೇತೃತ್ವದಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಸಭೆ ಜರುಗಿಸಿ ಕಾರ್ಯಕ್ರಮದ ರೂಪರೇಷೆಗಳನ್ನು ಸಿದ್ಧಪಡಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ದಿಲೀಪ್ ಹೊಸಮನಿ, ಹುಕ್ಕೇರಿ ತಾಲೂಕಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ಜನವರಿ 25ರಂದು ಐತಿಹಾಸಿಕವಾಗಿ ಕಾರ್ಯಕ್ರಮ ಜರುಗಿಸಲು ರಾಜ್ಯದ ಸಚಿವರ ಆದಿಯಾಗಿ ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ, ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಸೇರಿದಂತೆ ಮತ್ತು ಮಾಜಿ ಸಂಸದರಾದ ರಮೇಶ್ ಕತ್ತಿ ಹಾಗೂ ಹುಕ್ಕೇರಿ, ಸಂಕೇಶ್ವರ್, ಯಮಕನಮರಡಿ ಭಾಗದ ಎಲ್ಲ ಸಮುದಾಯದ ಮುಖಂಡರನ್ನು ಆಹ್ವಾನಿಸಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದರು.
ಇದೀಗ ತಾನೇ ಹೇಳಿದಾಗೆ ಬಹಳ ದಿನಗಳ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಈಡೇರಿಸಿದೆ ಈಗಾಗಲೇ. ಅದಕ್ಕಾಗಿ ನಾವೆಲ್ಲರೂ ಒಂದು ಏನಪ್ಪಾ ಅಂತಂದ್ರೆ ಐತಿಹಾಸಿಕವಾದಂಥ ಈ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಮ್ಮೆಲ್ಲರ ಮನೋಭಾವದಲ್ಲಿ ತುಂಬಿಕೊಂಡಿದೆ. ಅದಕ್ಕಾಗಿ ಬಹಳ ಅದ್ಧೂರಿಯಾಗಿ, ಅಚ್ಚುಕಟ್ಟಾಗಿ ಮತ್ತು ಸುವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡ್ಬೇಕನ್ನೋದನ್ನು ನಾವು ಎಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಈ ಭಾಗದ ಶಾಸಕರಾದಂಥ ನಿಖಿಲಣ್ಣ ಕತ್ತಿಯವರಾಗಿರ್ಬೋದು, ಈ ಭಾಗದ ಮಾಜಿ ಸಂಸದರಾದ ರಮೇಶಣ್ಣ ಕತ್ತಿಯವರಾಗಿರ್ಬೋದು, ಲೋಕೋಪಯೋಗಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರಾಗಿರ್ಬೋದು, ಅದೇ ರೀತಿಯಾಗಿ ಈ ಭಾಗದ ಸಂಸದರಾದ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರಾಗಿರ್ಬೋದು, ಅದ್ರ ಜೊತೆಗೆ ಈ ಭಾಗದಲ್ಲಿರುವಂಥ ಕೇವಲ ದಲಿತ ಸಮುದಾಯವಷ್ಟೇ ಅಲ್ಲದೆ ಇಲ್ಲಿರುವಂಥ ಎಲ್ಲ ಸಮುದಾಯ ಜನರನ್ನ ಕರೆದುಕೊಂಡು, ಕೇವಲ ಬಾಬಾ ಸಾಹೇಬರು ದಲಿತ ಸಮುದಾಯಕ್ಕಲ್ಲ, ಇಲ್ಲಿರುವಂಥ ಭಾರತೀಯ ಎಲ್ಲ ಸಮುದಾಯ ಜನರಿಗೆ ಬೇಕಾದಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ಆ ವ್ಯಕ್ತಿಯ ಒಂದು ಮೂರ್ತಿ ಪ್ರತಿಷ್ಠಾಪನೆಯನ್ನ ಇಲ್ಲಿ ಸ್ಥಳೀಯ ಮುಖಂಡರಾಗಿರ್ಬೋದು ಅಥವಾ ಸಂಕೇಶ್ವರ ಆಗಿರ್ಬೋದು, ಏನು ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಸ್ಥಳೀಯ ಮುಖಂಡರನ್ನ ಕರ್ಕೊಂಡು ಒಂದು ಅದ್ಧೂರಿಯಾಗಿ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನ ಮಾಡ್ತೇವೆ.
ನಂತರ ಕಾರ್ಯಕ್ರಮದ ಸ್ಥಳ ಪರಿಶೀಲಿಸಿದ ಮುಖಂಡರು ಮುಖ್ಯ ವೇದಿಕೆ, ವಾಹನ ನಿಲ್ದಾಣ, ಊಟೋಪಚಾರ, ಅಲಂಕಾರ, ಸ್ವಾಗತ ಕಮಾನಗಳು ಸೇರಿದಂತೆ ವಿವಿಧ ಸಮಿತಿಗಳ ಸದಸ್ಯರಿಗೆ ಮಾರ್ಗದರ್ಶನ ನೀಡಿ ಮಾತನಾಡಿದ ರಾಜ್ಯ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಜಿ ನಿರ್ದೇಶಕ ಸುರೇಶ್ ತಳವಾರ್, ಜನವರಿ 25ರಂದು ಜರುಗಲಿರುವ ಡಾಕ್ಟರ್ ಬಾಬಾ ಸಾಹೇಬರ ಪ್ರತಿಮೆ ಸ್ಥಾಪನೆಗೆ ಬೇಕಾಗುವ ಎಲ್ಲ ಸಿದ್ಧತೆಗಳನ್ನು ಮಾಡಲಾಗುತ್ತಿದ್ದು, ತಾಲೂಕಿನ ಜನತೆ ಈ ಕಾರ್ಯಕ್ರಮವನ್ನು ಹಬ್ಬದಂತೆ ಆಚರಿಸಬೇಕು ಎಂದರು.
ದಿನಾಂಕ 25ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದರ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಪೆಂಡಾಲ್ ಸಲುವಾಗಿ ಈ ಜಾಗ ವೀಕ್ಷಣೆ ಮಾಡ್ತಾಯಿದ್ದೀವಿ. ಅದರ ಸಲುವಾಗಿ ನಮ್ಮ ಶಂಕೇಶ್ವರದ ಪಿಂಟೋ ಅವರು ಆ ಸ್ಥಳವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದರು. ಅದ್ರ ಜೊತೆಗೇ ಊಟದ ವ್ಯವಸ್ಥೆ ಆಯಿತು, ಪಾರ್ಕಿಂಗ್ ಆಯಿತು, ಹೋಗೋ ಬರೋ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಯಿತು. ಇವೆಲ್ಲ ಯಾವ ರೀತಿ ಮಾಡಬೇಕು ಏನಂತ ನಾವೆಲ್ಲ ಲೀಡರ್ಗಳು ಕೂಡ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಜೊತೆಗೇ 25ನೇ ತಾರೀಕು ದೀಪಾಲಂಕಾರ ಆಗಿರ್ಬೋದು, ಕಮಾನ್ ಗೇಟ್ಸ್ಗಳಾಗಿರ್ಬೋದು, ಜನರಿಗೆ ಬರುತ್ತ ಅಟ್ರಾಕ್ಷನ್ನ ಆಗ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಅವೆಲ್ಲ ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ ಅವನ್ನು ಪಿಂಟು ಅವ್ರ ಜೊತೆ ಇವತ್ತು ಚರ್ಚೆ ಮಾಡಿ ವಿಷಯನ ಅವ್ರಿಗೆ ತಿಳಿಸಿದ್ದೀವಿ. ಜೊತೆಗೇನೆ ಇನ್ನು ಊಟದವರ ಬಂದ ನಂತರ ಊಟದ ವ್ಯವಸ್ಥೆ ಏನೇನು ಊಟಕ್ಕೆ ಮಾಡಿಸ್ಬೇಕು, ಜನರಿಗೆ ಊಟ ಸರಿಯಾಗಿ ವ್ಯವಸ್ಥಿತವಾಗಿ ಅವರಿಗೆ ಮುಟ್ಟಬೇಕಾದ್ರೆ ಯಾವ ರೀತಿ ಮಾಡಬೇಕು, ಅವೆಲ್ಲ ಕೆಲಸಗಳ ಬಗ್ಗೆ ಚರ್ಚೆ ಮಾಡೋ ಸಲುವಾಗಿ ಇವತ್ತು ಕೂಡಿದ್ದೀವಿ.
ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ರಾಸಿಂಗೆ, ಕೆಡಿಪಿ ಜಿಲ್ಲಾ ಸಮಿತಿ ಸದಸ್ಯ ಬಸವರಾಜ್ ಕೋಳಿ, ಉದಯ್ ಹುಕ್ಕೇರಿ, ಪ್ರಕಾಶ್ ಮೈಲಾಖೆ, ರಮೇಶ್ ಹುಂಜಿ, ಸದಾ ಕಾಂಬ್ಳೆ, ಅಕ್ಷಯ್ ವೀರ್ಮುಖ್, ಕೆಂಪಣ್ಣ ಶಿರಹಟ್ಟಿ, ಶಂಕರ್ ತಿಪ್ನಾಯಕ್, ಮಯೂರ್ ತಳವಾರ್, ಬಾಹುಸಾಹೇಬ್ ಪಾಂಡ್ರೆ, ರಾಜೇಂದ್ರ ಮೋಶಿ ಮೊದಲಾದವರು ಉಪಸ್ಥಿತರಿದ್ದರು.
बोलो बोलो रे बोलो जय भीम बोलो, जोर से बोलो जय भीम बोलो, ताकत से बोलो जय भीम बोलो.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.